ರಫೇಲ್ ಡೀಲ್ ಟ್ಯಾಕ್ಟಿಕಲ್ ಮಿಸ್ಟೇಕ್ ಅಥವಾ ಪ್ರಾಮಾಣಿಕತೆಯ ಕೊರತೆ? CDS ಹೇಳಿಕೆ. ಬೆಂಗಳೂರು, ಜೂನ್ ಎರಡು, ಎರಡು ಸಾವಿರ ಇಪ್ಪತ್ತೈದು. ಭಾರತಕ್ಕೆ ಫ್ರೆಂಚ್ ರಫೇಲ್ ಯುದ್ಧವಿಮಾನಗಳ ಖರೀದಿ ಸಂಬಂಧಿತ ವ್ಯವಹಾರದಲ್ಲಿ ನಡೆದ ವಿವಾದದ ಕುರಿತಂತೆ ಮುಖ್ಯ ರಕ್ಷಣಾ ಅಧಿಕಾರಿ CDS ಎಳೆಯದ ಮಾತುಗಳನ್ನಾಡಿದ್ದಾರೆ. ಅವರು ಈ ಡೀಲ್ ಅನ್ನು ಅ ಟ್ಯಾಕ್ಟಿಕಲ್ ಮಿಸ್ಟೇಕ್ ಅಥವಾ ಪ್ರಾಮಾಣಿಕತೆಯ ಕೊರತೆಯೇ ಎಂದು ಸೂಚಿಸಿರುವುದು ರಾಜಕೀಯ ಹಾಗೂ ರಕ್ಷಣಾ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಹೆಚ್ಚು ವಿವರಗಳು. CDS ಹೇಳಿಕೆಯಲ್ಲಿ ಅವರು ನೇರವಾಗಿ ಯಾರನ್ನೂ ಗುರಿಯಾಗಿಲ್ಲದಿದ್ದರೂ ಈ ಡೀಲ್ನಲ್ಲಿ ಏನೇನೋ ತಪ್ಪುಗಳಾಗಿರುವುದು ಸುಳ್ಳಲ್ಲ ಎಂದು ಸುತ್ತಮುತ್ತ ಇಂಗಿತವಾಗಿ ಹೇಳಿದ್ದಾರೆ. ನಾವು ಕೆಲವೊಮ್ಮೆ ತುರ್ತಾದ ತೀರ್ಮಾನಗಳನ್ನು ತಗೊಳ್ಳುತ್ತೇವೆ. ಆದರೆ ರಕ್ಷಣಾ ಸಂಬಂಧಿತ ವ್ಯವಹಾರದಲ್ಲಿ ಚಿಕ್ಕ ತಪ್ಪು ಸಹ ದೊಡ್ಡ ಪರಿಣಾಮಗಳನ್ನು ಉಂಟುಮಾಡಬಹುದು ಎಂದು ಅವರು ಹೇಳಿದರು. ರಫೇಲ್ ಡೀಲ್ ಹಿನ್ನೆಲೆ. ರಫೇಲ್ ಯುದ್ಧ ವಿಮಾನಗಳ ಖರೀದಿಗೆ ಸಂಬಂಧಿಸಿದಂತೆ ಕಳೆದ ಕೆಲವು ವರ್ಷಗಳಿಂದ ಹಲವು ರಾಜಕೀಯ ಪಕ್ಷಗಳು ಆರೋಪ ಮತ್ತು ಪ್ರತಿಯೋಪಗಳನ್ನು ಮಾಡುತ್ತಾ ಬಂದಿವೆ. ವಿಪಕ್ಷಗಳು ಈ ವ್ಯವಹಾರದಲ್ಲಿ ಅಡಚಣೆ, ಪಾರದರ್ಶಕತೆಯ ಕೊರತೆ ಹಾಗೂ ಬೆಲೆ ಇಳಿಕೆಯಲ್ಲಿ ಅವ್ಯವಹಾರವಿದೆ ಎಂದು ಆರೋಪಿಸುತ್ತಿವೆ. ಪ್ರತಿಕ್ರಿಯೆಗಳು. CDS ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ಮಾಜಿ ರಕ್ಷಣಾ ಸಚಿವರು, ಇದು ತಾವು ಒಪ್ಪಿಕೊಳ್ಳದ ರೀತಿಯಲ್ಲಿ ಸತ್ಯವನ್ನು ಹೊರಹಾಕುವ ಪ್ರಯತ್ನವಾಗಿದೆ. ಜನರು ಸತ್ಯವನ್ನು ತಿಳಿಯಬೇಕಾಗಿದೆ ಎಂದು ಹೇಳಿದ್ದಾರೆ. ಇನ್ನೊಂದೆಡೆ ಸರ್ಕಾರ ಹೇಳಿಕೆಗೆ ಪ್ರತಿಕ್ರಿಯಿಸದೆ ಶಾಂತವಾಗಿದೆ.